ಸರ್.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರ ಮೊನ್ನೆ ಸಂಪುಟದಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನುವಂಥದ್ದು ಒಂದು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ಗೆ ಕ್ಯಾಬಿನೆಟ್ ಅಪ್ರೂವ್ ಕೊಟ್ಟಿದೆ ಮತ್ತು ಇದೇ ಸಂಸದ ಅಧಿವೇಶನದಲ್ಲಿ ಅದನ್ನು ಮಂಡಿಸುವಂಥ ವಿಚಾರ ಕೂಡ ಇದೆ. ಇದು ಬಹಳ ಪ್ರಮುಖವಾಗಿರುವಂಥದ್ದು. ಬರುವಂಥ ದಿನಗಳಲ್ಲಿ ರಾಷ್ಟ್ರದ ಒಂದು ಅಭಿವೃದ್ಧಿ ಆಗಬೇಕಾದ್ರೆ ಪ್ರತಿನಿತ್ಯ ಎಲೆಕ್ಷನ್ ಮಾಡೋಕ್ಕಾಗಲ್ಲ. ಈ ದೇಶದಲ್ಲಿ ಕೋಆಪ್ರೇಟಿವ್ದಿಂದ ಹಿಡಿದು ಪಂಚಾಯತಿಯಿಂದ ಹಿಡಿದು ವಿಧಾನಸಭೆ, ಸಂಸತ್ ಭವನದಲ್ಲಿ ಒಂದಿಲ್ಲ ಒಂದು ಸಂಸದ್ ಎಲೆಕ್ಷನ್, ಒಂದಿಲ್ಲ ಒಂದು ಎಲೆಕ್ಷನ್ ನಡೀತಾನೇ ಇರ್ತದೆ. ಪ್ರತಿ ಎಲೆಕ್ಷನ್ನಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದ ಹಣ ಖರ್ಚು ಅಷ್ಟೇ ಅಲ್ಲ, ಆ ದಿನಗಳಲ್ಲಿ ಯಾವುದೇ ಅಭಿವೃದ್ಧಿಗಳನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಮತ್ತು ಒಂದು ಎಲೆಕ್ಷನ್ನು ಒನ್ ಎಲೆಕ್ಷನ್ ಒನ್ ನೇಷನ್ ಮಾಡಿದರೆ ಒಂದು ಸ್ಟೆಬಿಲಿಟಿ ಕೂಡ ಬರ್ತದೆ. ಅಭಿವೃದ್ಧಿಗೆ ಸ್ಟೆಬಿಲಿಟಿ ಬಹಳ ಮುಖ್ಯ. ಬೇರೆ ಯಾವ ದೇಶದಲ್ಲೂ ಈ ಥರ ಇಲ್ಲ, ಬೇರೆ ಯಾವ ದೇಶದಲ್ಲೂ ಕೂಡ ಈ ಥರ ಪದ್ಧತಿ ಇಲ್ಲ. ಅದರಿಂದ ಇದಕ್ಕೆ ಒಂದು ಹಿತಶ್ರೀ ಹಾಡಬೇಕು ಅಂಥೇಳಿ ಸುಮಾರು ಒಂದು ದಶಕಗಳಿಂದ ಇದರ ಬಗ್ಗೆ ಚರ್ಚೆ ನಡೀತಾ ಇತ್ತು. ನಮ್ಮ ಪ್ರಧಾನಮಂತ್ರಿಗಳು ಒಂದು ದಿಟ್ಟ ನಿರ್ಧಾರವನ್ನು ಮಾಡಿದ್ದಾರೆ. ದೂರದೃಷ್ಟಿಯಿಂದ ದೂರಗಾಮಿಯ ಪರಿಣಾಮ ಆಗುವಂಥದ್ದು, ಅದು ಪಾಸಿಟಿವ್ ಪರಿಣಾಮ ಆಗುವಂಥದ್ದು, ಈ ದೇಶಕ್ಕೆ ಒಳ್ಳೆಯದಾಗುವಂಥದ್ದಕ್ಕೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಹಿಂದಿನ ರಾಷ್ಟ್ರಪತಿ ಆದಂಥ ಕೋವಿಂದ್ ಅವರ ಅಧ್ಯಕ್ಷತೆಯಲ್ಲಿ ಏನು ಒಂದು ಸಮಿತಿ ನೇಮಿಸಿತ್ತು, ಅದರ ಶಿಫಾರಸಿನ ಅನ್ವಯ ಇವತ್ತು ಆ ಬದಲಾವಣೆಯನ್ನು ತರ್ತಾ ಇದ್ದಾರೆ. ಎಲ್ಲರೂ ಕೂಡ ಇದರ ಬಗ್ಗೆ ಚರ್ಚೆ ಮಾಡಬೇಕು, ಸ್ವಾಗತ ಮಾಡಬೇಕು. ಇದನ್ನು ವಿರೋಧ ಮಾಡೋರು ಈ ದೇಶದ ಅಭಿವೃದ್ಧಿಗೆ ವಿರೋಧ ಇದ್ದಾರೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
Okay sir.
ಧನ್ಯವಾದ.